ಮೊದಲ ನಮ್ಮ ಮಲಕ್ಕ ಹೇಳ್ಬೇಕವ, ನೀ ಸುದ್ದಿ ಹೇಳ್ಬೇಕವ ನಾ. ಯಾಕಂದ್ರೆ ಸುಮ್ಮನೆ ಏನ ಅಂತಾರಲ್ಲ ಬಾ, ಇವು ನಾವು ಅಲ್ಲಿವ.
ಯಾ ಸುಷಮಾ, ಸುಣ್ಣ ಡಬ್ಬಿ ತಂದು ಕೂಡ ತಂಬಾಕು ತೆಗಲಾಗ ಸುಣ್ಣ ಇಲ್ಲ ಇಲ್ಲಿ. ಯಾವ ಇವು ಸುಡ್ಲಿ ಬರ ಟಿವಿ ನೋಡ್ಕೋತ ಕುಂಡಿರ್ತಾವ ಯಾವ ಇವು ಚಂತನ. ಯಾ ಸುಷಮಾ, ಸುಣ್ಣ ಡಬ್ಬಿ ತಂದು ಕೊಡ್ರಿ ನಿಮ್ಮ ಮಣ್ಣಾಗ ಇಡ್ಲಿ. ಯಾರು ಮಾಡ್ಲಕತ್ತಾವ ಯಾರು ಕೂಡ ಒಳಗ? ಯಾವ ಕಲ್ಲವ ಯಾಕೆ ಹಿಂಗ ಊರ್ಕೋತ ಬರ್ಲಕತ್ತಾಳ? ಯಾರು ಸುದ್ದಿ ತಂತಾಳ? ಅಯ್ಯವ್ವ
ಐ ಮಲೋಕ, ಐ ಮಲೋಕ, ಸು ಸುದ್ದಿ ಗೊತ್ತಾಯ್ತು.
ಸಾವಕಾಶ ಯವ್ವ ಸತ್ಯ ಯವ್ವ ಸಾವಕಾಶ ಬರಬೇಕಿಲ್ಲ.
ಐ ಕೇಳ ನಿನ್ನ ಕೊಡಿ ಮೈದು ಸುದ್ದಿ ಗೊತ್ತಾಯ್ತಿಲ್ಲ.
ಏನಾಗದು ಇಲ್ಲವ್ವ.
ಅಯ್ಯ ನಿರ್ಮಲಕ್ಕ, ಹೊಸದೇನದು ಏನೋ ಥಂಡಗೆ ಮಾಡ್ತತ್ ಏನು ಯಾವ್ದು ಸೊ ಇದು ಪಿರಿಸ್ ತಂದಾತ್ ನೋಡಿ ಬೈ, ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು.
ಏ ಅವ್ವ ಫ್ರಿಜ್ ತಂದಾಳ,
ಹಾಂ, ಹೊಸ ಪಿರಿಸ್ ತಂದೋತಿವ, ಅದು ಸೆಕೆಂಡ್ ಹ್ಯಾಂಡ್ ಆತ ಮತ್ತೆ ಹೊಸದು ಅಂತಾಳ ನನಗೆ.
ಸೆಕೆಂಡ್ ಹ್ಯಾಂಡ್ ಅದ, ಹೊಸ ತಂದಿರ್ಬೇಕ ಬೈ.
ಹಾಂ, ಅದೇ
ಹಾ ಹೊಸ ತಂದಿರ್ತಾಳ ಆಕಿ ಕಲವ, ನಿನಗೆ ಗೊತ್ತಿಲ್ಲ ಅದು.
ಐಲೇ ಕಾಮತ್ತಂದ್ರ ಗಾಂಡ ಕುಡ್ದು ಬೀಳ್ತದ ದಿನ, ರೊಕ್ಕನೇ ಇಲ್ಲ ಅಂತಾಳ. ಎಲ್ಲಿ ತಂದ್ರೆ ಯಾಕೆ ಹಾಕಿ?
ಗೌಡ
ಯಾವಾಗ ಗೌಡ ಜೋಡಿ ಮಾತಾಡ್ತಾಳವ ದಿನ ರಾತ್ರಿ ಬೆಳತನ ಮಾತಾಡ್ತಾಳೆ ಆಕೆ.
ಹ್ಞೂ ಹೆಂಗದು
ಹಾಂ, ಅದು ಅದು ಗಾಂಡ್ರ ಕುಡ್ದು ಬೀಳ್ತದ ನಿಷಾದಾಗ, ಈಕೆ ಕುಡ್ದು ದಿನ ಮಾತಾಡ್ತಾಳವ ಗೌಡನ್ ಜೋಡಿ.
ನನಗೂ ಅದೇ ಡೌಟ್ ಅದ. ಹೆಂಗದು ಗೊತ್ತದನು?
ಹಾಂ,
ಗೌಡನ್ ಜೋಡ ಮಾತಾಡ್ತಿದ್ದಳಾಕಿ ಮೊದಲು.
ಏ ಏಯವ್ವಾ,
ಹ್ಞೂ ಥೋಡ ಮಾತಾಡ್ತಿದ್ಲೇನು ಒಂದು ತಾಸು ಅಟ್ಲೆ ನಾನು ಇಂತಕ ನಾನು ಇಲ್ಲಿ ಬಂದು ಕೊಂಡಿರ್ತಿದ್ಳು ಆಕಿ.
ಹಾಂ, ಯಾರು? ಏವ್ವಾ,
ಮತ್ತು ಅವಾಗ ಮಾತಾಡ್ತಿದ್ಲು, ಮತ್ತು ಫ್ರಿಜ್ ತಂದಿರ್ಬೇಕು.
ಯವ್ವ, ನಾವ್ ಅಲ್ಲಿವ ಗೌಡ ಗೌಡ ಸರಿ ಲೆಕ್ಕ
ಹ್ಞೂ ನನಗೆ ಗೊತ್ತಿಲ್ಲೇನು
ಮಾನ್ನ ತಮ್ಮ ಮನಿಗೆ ಬಂದಾನಿವ.
ಎದಕ್ಕ?
ಅಯ್ಯಯ್ಯ, ನಿನ್ನ ಮಣ್ಣ ಆಗಿಡ್ಡಿ ನೀ ಏನಕ್ಕ ನೀರೇ ಬರೀ ಅದೇ ತಿಳ್ಕೊತೀವ ನೀರು. ಮಣ್ಣ ಏನ ಕೆಲಸಕ್ಕೆ ಹೊಲ್ದಾಗ ಯಾರು ಇಲ್ಲ ಮಂದಿ ಕಸ ತೆಗಿಲಿಕ್ಕೆ ಬರ್ತೀರಿ ನಾವು ಹುಲ್ಲಾಗ್ಯದ ಅಂತ ಹೊಲ್ದಾಗ ಅಂದಳು.
ಹ್ಞೂ
ನಾ ಯಾಕ ನಿಮ್ಮ ಅಮ್ಮ ಬೇಡ ಅಂದಿವ? ಅಯ್ಯೋ ಹುಚ್ಚು ಬಸುಡಿ ಅಲ್ಲೇ ಕೋತಿ ಅಂತ ಬೈದೆ. ಇವ ನಿಮ್ಮ ಅಮ್ಮ ಒಟ್ಟ ಬಿಡುದಿಲ್ಲ ಅಕ್ಕ ನನಗೆ, ಗೌಡ ಬಲಿ ಹೋಗೋದು ಬಿಡುದಿಲ್ವ ನನಗೆ.
ಹ್ಞೂ ಯಾಕ
ಜಗಳ ಮಾನ ಜಗಳ ಇದೆ ಅಕ್ಕ. ಮಾನ್ ರಾತ್ರಿ ಒಂದಕ್ಕೆ ಬಂದಂತ ಗೌಡಿವ.
ಯವ್ವ ನಿಮ್ಮನಿಗೆ ಯಾಕ?
ಹ್ಞೂ ಅಕ್ಕ, ಅಯ್ಯಯ್ಯೋ, ಅದ ಕಸ ತೆಗಿಲಿಕ್ಕೆ ಹೇಳಕ್ಕೆ ಬಂದನ ನಿಮ್ಮ ಮಾಮ ಅಂದ. ಅವ ಯಾಕೆ ಬಂದನ ಗೌಡ ಮನೆಗೆ? ಏತ ಅಯ್ಯ ಇಲ್ರಿ ನನಗೆ ಗೊತ್ತಿಲ್ಲ ತಂದಿವನ.
ಯವ್ವ ನೀ ಭಾಳ ಹಗಮಾಲಿದ್ದೆ ಯಾಕಲ್ಲಿ, ನೀ ಭಾಳ ಸುಮಾರಿದಿ.
ಇಲ್ಲ ಏ ನಿಮ್ಮ ಮಾಮ ಬಿಡುದಿಲ್ವೇ?
ಹ್ಞೂ ಅಯ್ಯ ಮತ್ತು ನನಗರ ಕಳಿಸ್ಬೇಕಿಲ್ಲ, ನಾರ ಹೋತಿದ್ದ ಮತ್ತು ಕಸಕ್ಕ.
ಎದಕ್ಕ? ಏವ್ವ,
ಅಯ್ಯ ಮತ್ತು ಕಮಲಿ ಮತ್ತು ಫ್ರಿಜ್ಜರ್ ತೊಗೊಂಡಳಿಲ್ಲ, ಮತ್ತು ನಾ ಕೂಲರ ತೋತಿದ್ದಿಲ್ಲ ಮತ್ತು.
ಐದು ಐದು ಐ ಸುಳ್ಳಿ, ಮತ್ತು ನನಗೇನು ಗೊತ್ತಾ? ಯಾಕ ನಾ ಹೇಳ್ತಿದ್ದಲ್ಲ ಮತ್ತೆ ಅವಾಗೆ.
ಅಯ್ಯ ಮತ್ತು ನೀ ಭಾಳ ಸುಮಾರಿದ್ದೇವ, ನೀ ಹೊಟ್ಟೆ ಏನು ಹೇಳೋದಿಲ್ಲ.
ಅಯ್ಯ ಇಲ್ಲ ಅಕ್ಕ, ನಾನು ನನಗೇನು ಗೊತ್ತು ನೀ ಕೆಲ್ಸಕ್ಕೆ ಗೊತ್ತೇ? ಇವ ನಿಮ್ಮ ಮನ್ಯಾಗ ಕುಡಿತಿಲ್ಲ, ತಂಬಾಕು ತಿನ್ಕೋತ್ಕೊಂಡಿರ್ತೀವ, ನನಗೇನು ಗೊತ್ತಿ ಕೆಲ್ಸಕ್ಕೆ ಹೋಗೋದು? ಆ ಮಗ್ಗಲ ಮನೆಯವರೆಲ್ಲ ಫಿರಿಜ್ ತೊಳಕತ್ರು, ಟಿವಿ ತೊಳಕತ್ರು, ಕೂಲರ್ ತೊಳಕತ್ರು. ನಮ್ಮ ಮನ್ಯಾಗ ಅದ್ರ ಗಂಡೆವ ಬರೀ ಕುಡಿತಿದೀವ.
ಸಮಾಧಾನ ಮಾಡ್ಕೋರ ತಂಗಿ, ಯಾಕೋತಾನು ಭಾಳ ಹೈರಾಣ ಜೀವನ ನಮ್ಮದರ ಏನೋ ಸುದ್ದೊಳಗನು ಚಂತನ ಕುಡಿದು ಅಲ್ಲಿ ಇಲ್ಲಿ ಬೀಳ್ತದ, ಮತ್ತು ಸಿಕ್ ಸಿಕ್ಕವ್ರಿಗೆ ಖರ್ಚು ಮಾಡ್ಕೊತ ಹೋತದ.
ಸೋಪ್ ಕೊಡಕ್ಕ ಮಾಮ ನಿನಗೆ ನಮ್ಮ ಮನೆ ರೊಕ್ಕ ತಂದು ಕೊಡ್ತಾನೆ, ಇವ ನಂದಲ್ಲಿ ತಂದು ಕೊಡ್ತದೆಲ್ಲ ಬರೀ ಓದ್ತದ ಹೊರಗೆ ಓದ್ತದ, ಖರ್ಚು ಮಾಡ್ತದ, ಬರ್ತದ, ಕುಡಿತದ, ಸಂಜೆಗಟ್ಟೆ ಬರ್ತಾನ ರಾತ್ರಿ ಅಕ್ಕ ಉಳ್ಳಕ್ಕ
ಅದಕ್ಕ ಹ್ಞೂ ನಮ್ಮದರ ಏನು ಸುದ್ದದನು ಚಂತನ ಮತ್ತವ್ರಿಗೆ ಖರ್ಚು ಮಾಡ್ಕೋತ ಹೋತಾನವ.
ಮಾಮ.
ಹ್ಞೂ
ಐ ಮಾಡಲಕ್ಕ ಮಾಮ, ನೀ ಸುಮ್ಮನೆ ನಂಬಿದ್ ಕೊಡ್ಬೇಡ.
ಯವ್ವ ಮೊದಲಿಂದೆಲ್ಲ ಹಿರಿಯರ ಅಷ್ಟೇ ಅಂತ ಹೇಳಿ ಉಳದ ನಮ್ಮದು.
ಹ್ಞೂ
ಅದೇನು ಸುದ್ದೊಳಗ ನಿಮ್ಮ ಮಾಮ
ಅಯ್ಯ ಯಾಕ ಎಷ್ಟು ಎಕರೆ ಹೊಲ ಯಾಕ?
ಹೊಲ ಇರೋದು ನಾಲ್ಕು ಎಕರೆ ಅದು ಬಿಡು, ಹೊಲ್ದಾಗ ದುಡ್ಯಾವ ಇವ.
ಅಯ್ಯಕ್ಕ ನಾಲ್ಕು ಎಕರೆ ಐತಲ್ಲ ಹೊಲ ಐತಲ್ಲ ನಿನಗ.
ಹ್ಞೂ ಮತ್ತೊಬ್ಬರಿಗೆ ಮಾಡ್ಲಿಕ್ಕೆ ಕೊಟ್ಟಾನ, ಬಂದುದೆಲ್ಲ ರೊಕ್ಕ ಎಲ್ಲ ಹೋಗಿ ಮತ್ತೊಬ್ರಿಗೆ ಹೆಣಕ್ಕೆ ಬಡಿತಾನ.
ಅಯ್ಯವ್ವ ಮಾಮ, ಅಯ್ಯೋ ಮಾಮ ಮೊದಲು ಚಂದ ಇದೆ ಕಣ್ಣಿ ಹಿಂಗ್ಯಾಕೆ ಮಾಡಕತ್ತಾನ
ಹ್ಞೂ ಮೊದಲು ಯಾವ ಈಗ ಕುಡ್ಲಿಕ್ಕತ್ತದ ಯಾವ ನಾನು ಅದ್ರ ಮಣ್ಣಾಗಿಟ್ಟ ಬರಲಿ ಅದಕ್ಕೆ.
ನಿಮ್ಮ ಮಾಮನು? ಯಾಕ ಮೊದಲು ಭಾಳ ಚಲೋ ಇದ್ದಕ್ಕ ಹೇಳ್ತೀನಿ. ಆ ಮೂಲಿ ಮನೆ ಸಂಖ್ಯೆ ದೋಸ್ತಿ ಮಾಡ್ಯಾನಕ್ಕ, ಅವ್ನು ಬಿಕ್ಕದು ಬೀಳೋದು ಗಂಡ ಕೆಲ್ಸಕ್ಕತ್ತನಕ್ಕ.
ಹ್ಞೂ ಇರ್ಲಿ ಯಾವ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋಕಲ್ಲವ. ಸುಮ್ಮ ಹಗರ ಮಾತದೇನು ರೊಕ್ಕನ ರೊಕ್ಕನ ಗಿಡದಾಗ ಹುಡ್ತಾವ.
ಏನ್ ಮಾಡ್ತಕ್ಕ ಸ್ವಲ್ಪ ಸಾಕಾಗ್ಯದಕ್ಕ ನನಗೆ, ಸಾಕು ಸಾಕ ಜೀವನ. ಯಾವ ಮಾಡೋಕು ಮಕ್ಕಳು ಮನ್ಯಾಗ ಉಪ್ಪಿಲ್ಲ, ಖಾರಿಲ್ಲ, ಎಣ್ಣಿಲ್ಲ, ಹ್ಯಾಂಗ ಮಾಡ್ದಕ್ಕ? ಬರ್ತಾನ ಮುಂಚೆ ಸಂಜೆಗೆ ಬರ್ತಾನ, ಉಳ್ಳಿಕ್ಕೆ ಊಟ ಕೊಡುವಂತಾನ, ಎಲ್ಲಿ ಕೊಡ್ಲಕ್ಕ ನಾ ಏನು ಮಾಡಿ ಹೇಳು?
ಮತ್ತು ಕೊಡು ಕೊಡಬೇಕಲ್ಲ ತಂದು.
ಎಲ್ಲಿ ತಂದು ಕೊಟ್ರೆ ಕೊಡ್ಬೇಕಲ್ಲ.
ಮತ್ತು ಆಟೋಗೆ ತಿಳಿಯಂಗಿಲ್ಲ, ಚಂತನ ಹೊರಗೆ ತಿರ್ಗಾಡ್ತಾನ, ಕುಡು ತಿರ್ಗಾಡಕ್ ತಿಳಿತದ, ಮನೆ ತಂದು ಕೊಡ್ಲಕ್ ತಿಳಿಯಂಗಿಲ್ಲೇನು?
ಸಂಜೆಗೆ ಬಾ, ನೀನೇ ಹೇಳವ, ನಿಮ್ಮ ಮಾಮಾಗ ಹೇಳ, ನೀನೇ ಹೇಳು.
ನಾ ಹೇಳ್ತೇನೆ ಬಿಡು, ಅದ್ರಕೇನಿಲ್ಲ ಚಂತನ ಇಲ್ಲಿದೆ ಹೇಳ್ತಾನ. ಮತ್ತು ಬಂದು ನಮ್ಮ ಪಿಲ್ಯ ಮಾತಾಡಿಸ್ತಾನ ಚಂತನ.
ಬಿಡ್ಯಾಕ ಏನು ಮಾಡ್ತೀವಿ, ಗಂಡಸರ ಜಾತಿನೇ ಹಂಗೆ. ಇದೇ ಕಾ ಮತ್ತ ಸಿದ್ದಮ್ಮನ ಮಗಳಿಗೆ ಕೊಟ್ರತ್ತ?
ಹ್ಞೂ ಭಾಳ ಕೊಟ್ರಲ್ಲ ಮೊನ್ನೆ, ಚಲೋ ಮನೆಗೆ ಕೊಟ್ರ ಯಾವಾಕಿಗೆ ಇದಕ್ಕ ಜಮಖಂಡಿಗೆ.
ಎಲ್ಲಿ ಯಾವ್ರಿಗೆ ಅಕ್ಕ? ಯಾವ್ರಿಗೆ? ಇವ ಜಮ್ಕರ್ ಏನ್ ಮಾಡ್ತಾಂತೀವ ಹುಡುಗ?
ಏ ದೊಡ್ಡ ಪ ದೊಡ್ಡ ಪಗಾರ ಅದತ, ದೊಡ್ಡ ದೊಡ್ಡ ಪೋಸ್ಟ್ನಾಗ ಅವನತವ.
ಯಾವದ ಯಾಕ ನೌಕರಿ?
ಅವು ಸಾಲ್ಯಾಗ ಗಂಟೆ ಹೊಡಿತಾನತವ.
ಇವ್ವ ಅಯ್ಯ ಆ ಸಾಲೆ ಗಂಟೆ ಯಾಕದು ವಾಚ್ಮ್ಯಾನ.
ಹ್ಞೂ ಬಾಚು ಮನೇನು
ಹ್ಞೂ ವಾಚ್ಮ್ಯಾನ್ ಇವ ಅದು ವಾಚ್ಮ್ಯಾನ ವಾಚ್ಮ್ಯಾನ್ ಕೊಟ್ಟಾಳತ್ತ.
ಏ ಹ್ಞೂ
ಇವ್ವ ಪಗಾರ ಭಾಳ ಇರ್ಬೇಕು ಯಾಕ?
ನನಗೆ ಗೊತ್ತಿಲ್ಲವ, ಏನು ಮಾಡ್ತಾನ ಗೊತ್ತಿಲ್ಲ. ಆದ್ರ ಕೊಟ್ಟಿನು ಚಲೋ ಮನಿತನದ, ಪಗಾರ ಭಾಳ ಬೇರ್ಸದ, ಮತ್ತು ಚಲೋ ಪೋಸ್ಟ್ ಅದ, ಚಲೋದಾಗ ಪಾರ್ ದುಡಿತದ ಅಂತಂದಳು.
ಇವ ಚಲೋ ಆತಿವ ಚಲೋ. ನಮ್ಮ ಮಕ್ಕಳು ನಮ್ಮ ಗಂಡದಿರು ಎಲ್ಲಿ ಕೂತಾವ ಯಾರಿಗೂ ಗೊತ್ತಿವ ಯಾಕ? ನಮ್ಗೆ ಒಟ್ಟ ಎಲ್ಲಿ ಒಟ್ಟ ಸಿಗಲ್ಲಾಗ್ಯಾವ. ನಮ್ಮ ಮಗಳಿಗೆ ಒಟ್ಟ ಬರ ಬರ ಯಾಕ?
ಇರು ಸಮಾಧಾನ ಮಾಡ್ಕೋ, ಎಲ್ಲ ಚಲೋ ಆತದ.
ನಿಮ್ಮ ಅಮ್ಮ ಅಕ್ಕ ಎಲ್ಲರೂ ನೋಡ್ತಾನ, ಮಕ್ಳು ದೊಡ್ಡಾಗ್ಯಾವ, ನೋಡ್ಬೇಕು, ಇದು ಮಾಡ್ಬೇಕಂತ ಒಟ್ಟು ತಿಳಿಯಾಗದ ಇಲ್ಲಕ್ಕ, ಒಟ್ಟ ಇಲ್ಲ. ಅವನು ಸೊಟ್ಟ ನೀವು ಒಟ್ಟ ಇಲ್ಲ.
ಏ ಸುಮ್ಮಕೊಂಡ್ರ ಕಲ್ಲು ತಾಯಿ ಎಲ್ಲ ಚಲೋ ಮಾಡ್ತಾಳ, ತಾಯಿ ಚಲೋ ಅದಾಳ, ಯಾಕೆ ತ್ರಾಸ ಮಾಡ್ಕೋತಿ? ಯಾಕಲ್ಲವ ಯವ್ವ ಏನಾಯ್ತು? ತಾಯಿ ಬಂದಳ ಯವ್ವ, ನಾ ಯಾಕರೆ ಅಂದೆ ಯವ್ವ. ಏ ತಾಯಿ, ಏ ಯವ್ವ, ಏ ಯವ್ವ, ಯಾನಾರ ಬೇಕಾಗ್ಯದ ಯವ್ವ ನಿನಗ?
ಈ ಮುಂದಿನ ಅಮಾಸಿಗೆ, ಈ ಮುಂದಿನ ಅಮಾಸಿಗೆ
ಹಾ
ನಿನ್ನ ಮಗಳಿಗೆ ಸಜ್ಜಿ ಕುಟ್ಟಿ ಇಂಜಿನಿಯರಿಂಗ್ ಗಂಡ ಸಿಗ್ತಾನ ಆ ಮಗಳ?
ಹ್ಞೂ ಹಾಂ ಹ್ಞೂ
ನನಗ ನನ್ನ ಮರ್ತಿದೆ ಆ ಮಗಳ ನೀ?
ಏ ಮರ್ತಿಲ್ಲ ಯವ್ವ ತಾಯಿ.
ಈ ಹುಣ್ವಿಗೆ ಸೀರೆ, ಜಂಪರ್ ಪೀಸ್, ಬಳಿ, ಹಾಲ, ಬೆಲ್ಲ, ಎರಡು ಕೋಳಿನ ಕೋಳಿ, ಒಂದು ಆಪಲ್ ಸೆಟ್ ಮೊಬೈಲ್, ಮಗಳೇ ಮಗಳ ಇಟ್ಟೆಲ್ಲ ತಾಯಿ ಕೊಟ್ರ ಮಗಳಿಗೆ ಚಲೋ ಗಂಡ ಸಿಗ್ತಾನ.
ಹ್ಞೂ ಹ್ಞೂ ಹಾಂ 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 ಯವ್ವ ಹ್ಞೂನವ್ವ ತಾಯಿ, ಹ್ಞೂ ಹ್ಞೂ ಸಮಾಧಾನ ಮಾಡ್ಕೋಕಲ್ಲವ. ಏನಾಯ್ತು ಯವ್ವ? ತಾಯಿ ಬಂದಿಳಲ್ಲ ಮೈಯಾಗ, ಏನು ವಜ್ಜಿಗೆ ಚಿಟ್ರಿ ಮತ್ತ?
ಅಮ್ಮ
ಹ್ಞೂ ಅವು ಬಂದಿಳಲ್ಲ ಮೈಯಾಗ, ಏನಾರ ವಜ್ಜಿಗೆ ಚಿಟ್ರಿ ಮತ್ತ?
ಯಾಕ
ವಾ ಏನಾರ ವಜ್ಜಿಟ್ರ ತೀರಿಸ್ರ ಯವ್ವ.
ಯಾಕ ಆಕಿಂದ ವಾಜಿ ಬಾಳದೇವ ಏನಂದ್ರನು ಬಂದು?
ಹ್ಞೂ ಮತ್ತು ಆ್ಯಪಲ್ ಮೊಬೈಲ್ ಅತ್ತ.
ಏವ್ವಾ
ಹ್ಞೂ ಮತ್ತು ಬಳಿ ಸೀರೆ ಮತ್ತು ಏನೋ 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 ಕೇಳ ಯವ್ವ, ನನಗೇನು ಗೊತ್ತಾಗಲಿಲ್ಲ. ಮತ್ತೆ ಏನೋ ವಜ್ಜಿಗೆ ಚಿಟ್ಟಿರೇನ ಮತ್ತೆ ತಾಯಿದು?
ಆಯ್ತಕ್ಕ, ಆಯ್ತಿವ ಆಯ್ತಿ, ಭಾಳ ಐತಿವ ವಜ್ಜಿ ಆಕಿಂದು ವಜ್ಜಿ ಮುಟ್ಟಿಸ್ಬೇಕು. ನಿಮ್ಮ ಅಮ್ಮದಲ್ಲಿ ಒಟ್ಟ ಕುಡ್ದು ಅಡ್ಡಾಡ್ತಾನ, ಒಟ್ಟ ಕೇಳೋದಿಲ್ಲ. ವಜ್ಜೆ ಐತಿ ಮುಡ್ಸಂಬ ತಾಯಿದು ಹೊತ್ತು ನಾ ಅಂತೀನಿ, ಒಟ್ಟು ಬರುದಿಲ್ಲ ಅಕ್ಕ. ಬರೀ ಕುಡಿತಾನ, ತಿರುಗಾಡ್ತಾನ. ನಾ ಏನು ಮಾಡಿ ಒಬ್ಬಾಕಿನ ಹೆಣ್ರಾಂಡಿ ಮನೆ
ಹ್ಞೂ ಮತ್ತೆ ಹೇಳ್ಬೇಕಲ್ಲ ನಿನ್ನ ಗಂಡಗ.
ಕೇಳೋದಿಲ್ಲ ಅಕ್ಕ, ಒಟ್ಟ ಕೇಳೋದಿಲ್ಲ. ಬೇಕು ವೀಡಿವ ಸಾಕೈದಕ್ಕ ನನಗೆ,
ಏನ ಹ್ಞೂ ಒಯ್ದು ಮಣ್ಣಾಗರ ಮಡಚಿಡು.
ಸಾಕೈದವ ನನಗ್ರ ಗಂಡ ಇದ್ದ ಇಲ್ಲ ಹಂಗವ. ನಾ ಸುಮ್ಮನೆ ರಾಂಡಿ ಮುಂಡೆ ಆಗ ಚಲೋ ನನಗೆ ಸಾಕೈದವ ಅಕ್ಕ.
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊರ ಹಾಕಲ್ಲವ ತಂಗಿ. ನೋಡು ಮತ್ತ ನಮ್ಮ ಮಾಮಾರ ತೊಡೆ ಇದಾಗ ನಾನು ಸೆಕ ಸೆಕಲ್ ಕುಡ್ದ ಬೀಳ್ತಾನ. ನನಗ ಸಾಕಾಗಿ ಹೋಗ್ಯದ ಅವ್ವ, ನನಗರ ಸಾಕಾಗಿ ಹೋಗ್ಯದ. ಮತ್ತೇನು ಸಂಭಾಳಿಸ್ಬೇಕಾಗ್ತದ ತಂಗಿ. ಮತ್ತೇನೋ ಮಕ್ಳು ಹಡ್ದಿದ್ದೆವು ಎಲ್ಲ ಸಂಭಾಳಿಸ್ಬೇಕಲ್ಲ. ಮತ್ತೆ ಚಟ ಬಿಡ ಚಟಗಡಿ ಅಂದ್ರ ಆ ಗಂಟೆಗೆ ಬಿಡ್ತೀವಿ ನಾನು ಅವ್ರ ಇವರೆಲ್ಲ. ಅವ ಮಾಡೋದ್ ಕಂಡ್ರ ನನಗೆಲ್ರ ಬಂಗಾರ ಬೆಳೆ ಎಣ್ಣೆಗಳು ಸತ್ತು ಅನ್ಸ್ಲಕತ್ತದ ತಂಗಿ. ಯಾರು ಮಾಡೋದು ಇರ್ತದ ಮತ್ತೆ ಬಿಟ್ಟು ಹೋಗೋದಿರ್ತದ. ಮಕ್ಕಳ ಬೇರೆ ಆಗ್ಯಾವ, ಮಕ್ಕಳ ಮಾರಿ ನೋಡ್ಕೊಂಡು ಇರೋದಿರ್ತದ ತಂಗಿ, ಗೊತ್ತದೇನು?
ಇಲ್ಲಿ ಬಿಡಿ ಅಕ್ಕ, ಇಲ್ಲಿ ಬಿಡ. ನಮ್ಮ ಇಬ್ಬರದು ಏನತ್ತರ ಹಣಿ ಬಾರ ಚಲೋ ಇಲ್ಲಿ ನಮ್ಮ ಇಬ್ಬರು ಚಲೋ.
ಹಣೆ ಬರೋ ಕೆಟ್ಟ ತಂಗಿ, ಎಲ್ಲಾರ ಹೋಗಿ ಉರ್ಲ್ ಹಾಕೊಂಡು ಸತ್ತು ಬಿಡ್ಲ ಸತ್ತು ನನಗ.
ಏನು I ಸೋಂಕು I ಸೋಂಕು I ಹುಚ್ಚ ಅಂತಾರ. I I ಸೋಂಕು ಬನ್ನಿ ಮಾಡ್ಬಿಡಿವ ಮಕ್ಳು ಮನ್ಯಾಗ ಮಾಡ್ಕೊಂಡು ಕೊಡ್ಬಿಡವ ಚಂದ ಅಂತಾರ ಅನ್ನೋದೇನು ಮಕ್ಳು ಮೂತಾರ ನೋಡು. ಆ ಹುಚ್ಚ ಅಂತಾರ ಮಾಡ್ಬಿಡಿವ ಅವನ್ ಗಂಡಸ್ರು ಕೇಳ್ತಾವ ಮಾತಾ.
ಏನು ಮಾಡೋದಿರ್ತದ, ಉರ್ಲ್ ಹಾಕೊಂಡು ಸಾಯ್ದಿರ್ತದ.
ಅಯ್ಯ ಸೋಂಬಿಡಕ ಹಾ ಮುತ್ತ ಬಾಯಿಲ ಮಾತಾಡ್ಬಿಡಿವ ಊರ್ ಹಾಕೋತೀನಿ, ಎಣ್ಣೆ ಕೊಡ್ತೀನಿ, ಬಾಯಿ ಬೀಳ್ತೀನಿ ಮಾಡ್ಬಿಡಿವ ಮಾಡ್ಕೋಬೇಡ ಹುಚ್ಚ ಅಂತಾರ ನೋಡು. ಮಕ್ಳು ಬರ್ರಿ ನೋಡು. ಹಾ ಮಕ್ಕಳದು ಲಗ್ನ ಮಾಡಿ ನೀನೇ ಮಾಡ್ಯಾಕ ಕೂತು ಅದೇನು ಮಾಡ್ತಾ ಗಂಡಸ. ಸೋಂಕು ಕೊಡ್ರ ಮಾತಾಡ್ಬಿಡವ ನೀ ಹುಚ್ಚ ಅಂತಾರ.
ನಾ ನಾನು ಸೋಮ ನಾನೇ ಮಾಡ್ಬೇಕಲ್ಲ ಕಲ್ಲವ.
ಸೋಂಕು ಕೊಡ್ರಿ, ಹಾ ಸೋಂಕು ಕೊಡ್ರ ಮಾತಾಡ್ಬೇಡಿ.
ಮತ್ತೆ ಸೋಮ ನಾನೇ ಮಾಡ್ಬೇಕಲ್ಲ ಎಲ್ಲ.
ಹಾ ಹಂಗಾರೆ ಮಾಡ್ಬೇಡ
ಮತ್ತೆ ಅವನು ಮಾಡವೇನು ಹೊರ ಬರ ಕುಡ್ಕೋ ತಿರ್ಗಾಡ್ತಾನ, ಅದೊಂದು ಬಿಟ್ಟು ಚಂದ ಹತ್ತದ ಅವನಿಗೆ.
ಬಿಡಿಯಾಕ ಅವೆಲ್ಲ ತಲೆ ಕೆಡಿಸ್ಕೊಬೇಡ. ಹಾ ನಮ್ಮ ಗಂಡ ಇಲ್ಲ ತಿಳ್ಕೊ ಆಯ್ತಿಲ್ಲ.
ಅಯ್ಯೇ ಕಲ್ಲವ, ಅಯ್ಯ ಎಲ್ಲಿ ತಂದೆ ನಕ್ಲೇಸ್ ಇದು? ಏ ಚಲೋನ ಮಾಡ್ಕೊಟ್ಟಾನ ಮತ್ತೆ ಚಂತನ ಬೈತಿ ಮತ್ತು ಅವನಿಗೆ ನಿನ್ನ ಗಂಡಗೆ ನಕ್ಲೇಸ್ ಮಾಡಿಕೊಟ್ಟಾನಲ್ಲ, ಯಾವಾಗ ಮಾಡ್ಸಿದಿ?
ಅಯ್ಯ ನನ್ನ ಗಂಡ ಅಯ್ಯ ಅಂದ್ರೆ ಬೇಕು ಬೆಳೆದ ತಂದು ಕೊಡಿಸಿದೀವ.
ಹ್ಞೂ
ಮನ್ನ ಲಗ್ನದಾಗ ನಮ್ಮ ಚಿಗವನ ಮಗಳು ಲಗ್ನ ಇತ್ತು, ಲಗ್ನದಾಗ ನಮ್ಮ ತಮ್ಮ ಮಾಡ್ತೀನಿ ಅದು ಅವೇನ್ ಮಾಡ್ತಾನ?
ಹ್ಞೂ ತಮ್ಮ ಮಾಡ್ಸ್ಯಾನ, ಚಂದ ಮಾಡ್ಸ್ಯಾನಲ್ಲ ಕಲ್ಲು.
ನಿಮ್ಮ ಮಾಮಂದು ಏನೂ ಗೊತ್ತಿಲ್ಲ ಅಕ್ಕ ನನಗೆ, ಒಂದು ಗುಂಜಿ ಬಂಗಾರ ಗೊತ್ತಿಲ್ಲ ನಿಮ್ಮ ಮಾಮಂದಕ್ಕ.
ಹ್ಞೂ
ಒಟ್ಟು ನನ್ನ ತವ್ರ ಮನೆಯವ್ರು ಮಾಡೋದಕ್ಕ ಅದೇನು ಮಾಡ್ತದ ನಾನು?
ಯವ್ವ ಯವ್ವ ಸಮಾಧಾನ ಮಾಡ್ಕೊರವ್ವ. ನಮ್ಮದು ಹಂಗೆ ಅದ, ಒಂದು ಗೊಂಜೆ ಬಂಗಾರ ಕೂನಿಲ್ಲ ಅಂದ್ರೆ ನನಗೆ ಎಂದೂ ಮಾಡವಲ್ಲ, ಏನೋ ಬಟ್ಟವಲ್ಲ. ಮೊನ್ನೆ ನಾನೇ ಅಂದ, ನೋಡು ನೋಡ್ರಿ ಮತ್ತೆ ಗಂಟನ ಮಾಡಿಸ್ತೀರ ನೋಡ್ರಿ ಆತನ ಅಂದ.
ಯಾರಿ ಮಾಮಾಗ?
ಹ್ಞೂ ಕೇಳಬೇಕಲ್ಲ, ಎಲ್ಲಿ ಗಂಟನ ಮಾಡ್ತಿ, ನೀನೇ ಬಂಗಾರ ಇದ್ದಂಗಿದ್ದಿ, ನಿನಗೆ ಎದಕ್ಕೆ ಗಂಟನ ಬೇಕಂತ.
ಹ್ಞೂ
ನನಗೆ ಅದಕ್ಕೆ ಬಿಟ್ಟಿದ್ದೆ ಆಮೇಲೆ ಆದ್ರೆ ಗಂಟನ ಮಾಡ್ಸ್ಕೊಂಡೇ ಬಿಡ್ತಿದ್ದೆ ನಾನು.
ಮಾಮ ಚಲೋ ಅಕ್ಕ, ನಿನ್ನ ಕಾಜಿನ ಅಕ್ಕ, ಮಾಮ ಕಾಜಿನ
ಕಾಜಿ ಅದು ಏನು ಮಾಡೋದವ, ವಯಸ್ಸು ಹುಡುಗಿರ್ತದೇನು, ಮನ್ಯಾಗ ಒಂದು ಎಣ್ಣಿಲ್ಲ ಬೆಣ್ಣಿಲ್ಲ, ತಂದು ಕೊಡೋದಿಲ್ಲ ಬಿಡೋದಿಲ್ಲ. ಬಂಗಾರ ಹ್ಞೂ ಮತ್ತೆ ಚಂತನ ಕಾಳಜಿ ಮಾಡಿದ್ರೆ ನಡೀತದೇನು, ಹೊಡೆ ತುಂಬ್ತದೇನೋ ಕಲ್ಲ ಹೇಳಿ ನೋಡು ನೀನೇ.
ಕುಡುದಿಲ್ಲ ಅಕ್ಕ, ಕುಡುದಿಲ್ಲ. ಗಂಡಸರು ಕೇಳುದಿಲ್ಲ ಅಕ್ಕ, ಮಾತೇ ಕೇಳುದಿಲ್ಲ ಅಕ್ಕ. ಒಟ್ಟ ಮನ್ಯಾಗ ಎಣ್ಣೆ ಬೆಣ್ಣೆ ಏನು ಆದ್ರೂ ನೋಡಿಲ್ಲ ಅಕ್ಕ, ಅವ್ರದಿಟ್ಟು ಚಂದ ಇದ್ರೆ ಸಾಕು ಅವ್ರಿಗೆ.
ಹ್ಞೂ ನೋಡು ಬರೀ ಚಂತನ ಕುಡ್ಲಿಕ್ಕೆ ಹೋದ ನಾನು ಹಾಟ್ಯ.
ಹಾಂ ಬಿಡಕ್ಕ, ಹೋಯ್ ಬಿಡು, ಬಿಡಕ್ಕ,
ಮತ್ತ ಚಂತನ ಹೇಳು ಹೇಳು ಇರ್ತದ ಚಂತನ ಮನ್ಯಾಗ ಕೂಸುಗಳು ಉಪಾಸ ಮಾಡ್ಕೋತಾವ.
ಆಯ್ ಬಿಡಕ್ಕ, ಅಯ್ಯ ಬಿಡಕ್ಕ ಬಿಡು, ಸುಮ್ ತಲೆ ಕೆಡ್ಸಬೇಡ, ಸುಮ್ ಕೊಂಡ್ರಿ ನೀನು.
ನಿನಗ ನಿನಗ ನೋಡು ನಿಮ್ಮ ತಮ್ಮರ ತಂದು ಕೊಟ್ಟ ನಕ್ಲೇಸ, ನನಗೆ ಯಾರು ತಂದು ಕೊಡ್ಬೇಕೆ?
ಅಯ್ಯ ನನ್ನ ತಮ್ಮನ ಆಸರ ಅಕ್ಕ, ಯಾಕ ನನ್ನ ತಮ್ಮನ ಆಸರ ದೇವ, ನನಗೆ ನನ್ನ ತಮ್ಮ ಆಸರ ಭಾಳ ಯಾವಾಗ ನಂದು
ನಮ್ಮ ತೆಳಬ ತಮ್ಮಗಳು ಚಲೋರ ಎಲ್ಲ ಹೆಂಡ್ರ ಬೆನ್ನ ಹತ್ತೇವ ತಂಗಿ, ನಾವು ಏನು ಮಾಡ್ಲಕ್ ಬರ್ತದೆ ಹೇಳಿ ನೋಡೋನು.
ಲಗ್ನ ಆಗ್ಯದ ನನ್ನ ತಮ್ಮಗಳ್ದೆಲ್ಲ.
ಹ್ಞೂ ಒಬ್ಬಂದು ಆಗ್ಯದ, ಒಬ್ಬಂದು ಏನೋ ಆಗೋದಾಗ ಮತ್ತು ಅದ ಮರೆ
ತೋತಾನೆ ಬಿಡು ಅವ, ಲಗ್ನದ ತೋತಾನೆ, ಸೋಮ್ ಕೊಡ್ರಿ ನೀನು. ಹಾಂ ತೋತಾನೆ, ಸೋಮ್ ಕೊಡ್ರಿ ನೀವು ಒಟ್ಟು
ಏನೇ ತೋತಾನವ ನನಗ. ಆ ತಂಗಿ ಅವ ಭಾಳ ಕಾಳಜಿ ನನ್ನ ಮ್ಯಾಗ, ದೊಡ್ಡವ ಅದಾನಲ್ಲ ಭಾಳ ಕಾಳಜಿ ನನ್ನ ಮ್ಯಾಗ, ಸಣ್ಣವನ ತೊಗೊಂಡಿಲ್ಲ.
ತೋತಾನೆ ದುಡಿಯಕ್ಕ. ಪಾಪ ಅವಕ ಪರಿಸ್ಥಿತಿ ಗಂಭೀರ ಇರ್ತದೆ ಅಕ್ಕ, ಹಂಗ್ಯಾಕ?
ಹ್ಞೂ ಹ್ಞೂ ಅವ್ರದ್ದು ಈಗೆಲ್ಲ ಚಲೋ ಆಗ್ಯದವ. ಮೊನ್ನೆ ದ್ರಾಕ್ಷಿ ಹಚ್ಚಾರ, ಹ್ಞೂ ದಾಳಿಂಬ್ರ ಹಚ್ಚಾರ.
ಇವ್ವ ಅವು ಇದು ಹಚ್ಚಾರನೋ ತಮ್ಮನು?
ಹ್ಞೂ ದ್ರಾಕ್ಷಿ ಏ ದಮನಿಲ್ಲ, ಸಣ್ಣ ದಾಳಿಂಬ್ರ ಹಚ್ಚಾರ, ಆ ದ್ರಾಕ್ಷಿನೂ ಸಣ್ಣ ಹಚ್ಚಾರ.
ಇವ್ವ
ಮತ್ತು ಚಲೋ ನಡ್ದದ. ಮತ್ತು ಅವರು ಈ ಸಲ ದೌಳವ್ರಾಗ್ಯಾರವ ಊರಾಗ. ಮತ್ತು ಮೊದಲೆಲ್ಲ ನಮಗೆಲ್ಲ ಪರಿಸ್ಥಿತಿ ಗಂಭೀರ ಇತ್ತಲ್ಲ.
ಏನ್ ಅಕ್ಕ ಸುಖ ಆತದ, ಒಮ್ಮೆ ಆಗಂದ್ರೆ ಹೆಂಗಾತದ ಅದು?
ಮತ್ತು ಹ್ಞೂ ಹ್ಞೂ ಅದಕ್ಕೆ ಮತ್ತು ಇವ್ನಿಗೆ ತಂದು ಕೊಟ್ಟಾರ.
ಆಗೋದಿಲ್ಲ.
ನಮ್ಮದು ಚಲೋ ಇತ್ತದ ಪರಿಸ್ಥಿತಿ, ಚಲೋ ಮಾಸ್ತರ ತಂದು ಕೊಡ್ತಿದ್ರು.
ಇರ್ಲಿ ಬಿಡು,
ಮತ್ತು ಇವನಿಗೆ ಏನು ಬೆಂಕಿ ಹತ್ತದ ಏನು?
ಇರ್ಲಿ ಬಿಡು. ಇವ್ವ ಹುಚ್ಚಂತ ನೋಡಿ ಚಂತನ ಹೇಳ್ಕೊಂಡು ಬಿಡವ ನೀನು, ಬಿಡು
ಹಂಗಿರಲ್ ತಂಗಿ.
ಸ್ವಾಮ್ ಬಿಡು ನೀನು, ಬಿಡ ಬಿಡಂದ್ ಬಿಡ್ಬೇಕು ನೀ ಮುತ್ತದ್ಲ ಮಾತಾಡ್ಬಿಡು ಅಲ್ಪ ಸ್ವಲ್ಪ ಸ್ವಾಮ್ ಕೊಡ್ರಿ ನೀ.
ಹ್ಞೂ ಏನು ಮಾಡೋದು, ಸುಡ್ದು ಇವಕ್ಕೆಲ್ಲ ತಂದು ಏನದ
ಇದು ಅಕ್ಕ ಸುದ್ದಿ ಗೊತ್ತಾತನೆ? ಯಾರ ಮುಂದೆ ಅನ್ಬೇಡ ಮತ್ತೆ.
ಯಾರು ಅನ್ನೋದಿಲ್ಲ ನಾನು ಯಾರು ಒಬ್ಬರ ಮುಂದೆ ಅನ್ನೋದಿಲ್ಲ.
ಈಗ ತಳಗಿನ ಮನೆ ಶೋಭಾ, ಶೋಭನ ಮಗಳು ದೊಡ್ಡಕ್ಕಿ,
ಹ್ಞೂ ಶೋಭಾ ಆ ದೊಡ್ಡ ತಿರುಮಿ
ಹಾಂ ಅಕ್ಕಿನೇ ಇವ್ವ. ಅಯ್ಯೋ ಕಾಕಿ ಓಡಿ ಹೇಳ್ತು ಗೌಡನ ಮಗನ್ ಜೋಡಿ.
ಯವ್ವ ಖರೆ ಹೇಳ್ತಾ ಸುಳ್ಳು ಹೇಳ್ತಾ ಏನನ್ ಗೊತ್ತಿಲ್ಲಲ್ಲ ಸುದ್ದಿದು.
ಅಯ್ಯ ಕರೆ ಅಕ್ಕ, ಅಯ್ಯೋ ಯಾರಿಗೇನು ಯಾರ ಮುಂದೆ ಅನ್ಬಿಡಿಗ.
ಏ ನಾನಲ್ಲವ, ನಾನು ನಾ ಒಬ್ಬರ ಮುಂದೆ ಅನ್ನಂಗಿಲ್ಲ ಬಾಯಿ, ನನಗೆ ಗೊತ್ತೇ ಇಲ್ಲದ ವಿಷಯ ಯಾವಾಗ ಆಗ್ಯದಿದು?
ನಿನ್ನ ರಾತ್ರಿ ಮಡಿ ಒಂದು ಕೋಡು ಗೆರ್ತ್ ನೋಡಿವ.
ರಾತ್ರಿ ಮತ್ತು ಊರು ತುಂಬ ಏನೂ ಆಗಿಲ್ಲಲ್ಲ.
ಹ್ಞೂ ನಾನು ನೋಡಿ, ನಾನು ಚರಿಗೆ ತಂದು ಹೋಗಿದ್ದೆ ನಾನು.
ಮತ್ತೆ ನೀ ಯಾರ ಮುಂದೆ ಹೇಳ್ಬೇಡ ಮತ್ತ.
ಅಯ್ಯ ರಾತ್ರಿ ಮಳೆ ಹೆಂಗಾಗ್ಯದ ಅಂದ್ರೆ ಹೊಟ್ಟೆ ಕಡ್ಲಿಕತ್ತಿದ್ ಜರ ಚರಿಗೆ ತಂದು ಹೋದೆ.
ಹ್ಞೂ ಮನೆ ಮುಂದೆ ಮಂದಿ ನೆರೆದಿತ್ತೇನು ಮತ್ತ?
ಹೋಗೋತ್ನಾಗ ಮಂದಿ ಯಾರಿಲ್ಲ ಅಕ್ಕ, ಅವರೇ ಇಬ್ರು ಓಡ್ ಹೋದ್ರು.
ಹ್ಞೂ
ನಾನು ನೋಡಿದೆ ಇವ್ಯಾಕ ಇದು ನಮ್ಮ ಸೋಮನ್ ಮಗಳಲ್ಲ ಅಂತಂದೆ ನಾನು.
ಹ್ಞೂ
ಅವ್ನು ಮುಂದೆ ನೋಡಿದಾಗ ಗಾಡಿ ಮೇಲೆ ತಂದ ಗೌಡನ ಮಗ ನೀವ ಯವ್ವ ನಾ ಅಂದೆ ಗಾತ್ ಐತಂದೆವನ.
ಯವ್ವ ಹ್ಞೂ ಯವ್ವ ನಾ ಬಲ್ಲವ. ಮತ್ತೆ ಏನು ಊರು ತುಂಬ ಆಗಿರ್ಬೇಕು, ಮನೆ ಮುಂದೆ ಮಂದಿ ನೆರೆದಿರ್ಬೇಕಲ್ಲ ಮತ್ತ.
ನಾ ಯಾರಿಗೆ ಹೇಳಿವ? ತೆಳಗಿನ ಓಣ್ಯಾಗ ಇಪ್ಪತ್ತು ಮಂದಿಗೆ ಹೇಳಿನಿ, ಮ್ಯಾಗಿನ ಓಣ್ಯಾಗ ಹತ್ತು ಮಂದಿ ಯಾರಿಗೆ ಹೇಳಿಲ್ವ? ನೀ ಯಾರಿಗೆ ಹೇಳ್ಬಿಡಿವ?
ನಾ ಯಾರ ಮುಂದೆ ಹೇಳೋದವ? ನಾ ಮತ್ತೆ ಹೇಳಿದ್ರೆ ಒಬ್ಬಾಕಿ ಸುಸ್ಮಿತನ ಮುಂದೆ ಒಬ್ಬಾಕಿನ ಹೇಳ್ಬೇಕಿ.
ಈ ಸುಸ್ಮಿತಾಗ ಯವ್ವ ಆಕಿನ ಮುಂದೆ ಹೇಳ್ಬಿಡಿ, ಒಟ್ಟು ಟಿವಿ ನನ್ನ ತಂಗಾಕಿ.
ಹ್ಞೂ ಮತ್ತೆ ಆಕಿನ ಆಕಿ ಹೇಳಾರ ನನ್ನ ಸಮಾಧಾನ ಆಗಂಗಿಲ್ಲ. ಆಕಿ ಹೇಳಕ್ಕೆ ಅಂದ್ರೆ ಹೇಳಕ್ಕೆ ನೋಡು. ಮತ್ತೆ ಆಕಿ ಒಬ್ಬಾಕಿನ ಮುಂದೆ ನೀ ತಳಗಿನ ಓಣ್ಯಾಗ ಇಪ್ಪತ್ತು ಮಂದಿ ಮುಂದೆ ಹೇಳಿದತ್ತ, ಮತ್ತೆ ಮ್ಯಾಗಿನ ಓಣ್ಯಾಗ ಹತ್ತು ಮಂದಿ ಮುಂದೆ ಹೇಳಿದತ್ತ.
ಯವ್ವ ಅಟ್ಟೆ ಅಟ್ಟೆ ಅವನ ಯಾರಿಗೆ ಹೇಳಿಲ್ವನ?
ಮತ್ತೇನ ಊರು ತುಂಬ ಹೇಳ್ದಂಗೆ ಆಯ್ತು. ಊರಾಗ ಇರೋದೇ ಐವತ್ತು ಮಂದಿ ಅದ, ಮೂವತ್ತು ಮಂದಿ ಮುಂದೆ ಎಲ್ಲ ಹೇಳಿದತ್ತ. ಮತ್ತು ಸುಸ್ಮಿತ ಒಬ್ಬಾಕಿನ ಮುಂದೆ ಹೇಳಿದ ಆಗೋದಿಲ್ಲ ಅನ್ನ.
ಇಲ್ವಾನ? ಇಲ್ಲ, ಯಾರೇ ಹೇಳಿಲ್ವಾ? ನೀನು ಯಾರಿಗೆ ಹೇಳ್ಬಿಡುವ? ಆಯ್ತು.
ನಾ ಯಾರ ಮುಂದೆ ಹೇಳಲ್ಲವ, ಆಕಿ ಒಬ್ಬಾಕಿನ ಮುಂದೆ ಹೇಳ್ತೀನಿ.
ನಾ ಕಸ್ತೂರಿ ಬಾ ಅಂದಾಳ, ಕಸ್ತೂರಿ ಮನೆಗೆ ಹೋಗ್ತೇನೆ ಜರ, ಅದೇನ ಕೇಳ್ತಂದ ಸುದ್ದಿ ಹೊಂಟಿನ ಹೇಳಾಕ.
ಎದಕ್ಕ ಆಕಿ ಗೊತ್ತಾಗದ ಮತ್ತ?
ನನಗೆ ಗೊತ್ತಿಲ್ವಾ?
ಆಕಿ ಗೊತ್ತಿರ್ಬೇಕ ಮತ್ತೆ. ಟೆಲ ಮತ್ತೆಲ್ಲ ಊರ ಡಾಂಗ್ರ ಹೊಡೆದಿರ್ತೀನಿ.
ಇಲ್ಲ ಯಾಕ ನಾ ಅಟ್ಟೆ ಮಂದಿ ಯಾರಿಗೆ ಹೇಳಿಲ್ವನ?
ಮತ್ತೆ ಎಂತ ಹುಚ್ಚು ಕೋಡದ ಅದು.
ಇಲ್ಲವಾ, ನಾ ಬರ್ತೀನಿ ನಿಮ್ಮ
ಅಲ್ಲ ಅಲ್ಲ ಅಲ್ಲ, ಎಂತ ಹುಚ್ಚ ಕೇಳಕಿ ಆಕಿ.
ಯಾರ
ಮತ್ತ ಇವನು ಮಗಳು
ಯಾರಕ್ಕ? ಶೋಭನ್ ಮಗಳ
ಹ್ಞೂ ಶೋಭಾನ ಮಗಳು ಎಂತ ಹುಚ್ಚ ಇರ್ಬೇಕು ಆಕಿ.
ಬಿಡ್ಯಾಕ
ಗೊತ್ತಾಗದ್ರ ಹೋರಿ ತಳಗ ಮಾರಿ ಮಾಡ್ಕೊಂಡು ಹೋಗ್ತಿತ್ತು. ಒಂದಿನ ಮ್ಯಾಗ ಮಾರಿ ಐತಿ ನೋಡ್ತಿತ್ಲ. ಎಂತ ಕೋಶತ್ತು ಗೊತ್ತದಾನು.
ಇಲ್ಲಕ್ಕ ಅಕ್ಕಿ ಅದು ಇವ ಹುಡುಗಿ ಯವ್ವ ಬೇರೆ ಕಡೆ ಆಕಿ ಯವ್ವ ಆಕಿ ಬೇರೆ ಕಡೆ ಯವ್ವ ಅನ್ಬೇಡಿ ಒಟ್ಟ ಅನ್ಕೋಬೇಡ.
ಹ್ಞೂ ಹ್ಞೂ
ಹಾ ಚಂತನ ಪೋನ ಪೋನ ಹೆಚ್ಚಿಕತ್ತ ಹೆಚ್ಚಿಕೊತ ಹೆಚ್ಚಿಕೊತ ಕುಡ್ತಿತ್ತವ ಪೋನ.
ಹ್ಞೂ ಬರೇ ಫೋನ್ ಕಿವಿ ಹಚ್ಕೊಂಡು ಕುಂಡಿತ.
ಹಾ
ಯಾಂದ ಫೋನ್ ಬಂದದವ, ಎಲ್ಲ ಸರ್ವನಾಶ ಆಗಿ ಹೋಗ್ಯದ ನೋಡವ.
ಅದಕ್ಕೆ ಅಕ್ಕ
ನನಗರ ಎಂದ ನಟ್ಟ ನಾಶ ಆಗ್ತದ ಫೋನ್ ಕಂಡು ಹಿಡ್ದವ್ರಿಗೆ ಅನ್ಸ್ಲಕತ್ತದ ನೋಡು.
ಅಯ್ಯ ಅದಕ್ಕೆ ನಿಮ್ಮ ಮಾಮ ಬೈತಾನಕ್ಕ ಮನ್ಯಾಗ ಹುಡುಗರಿಗೆಲ್ಲ ಮೊಬೈಲ್ ಕೊಡ್ಬೇಡ ಅಂತ ಬೈತಾನಕ್ಕ ಮಾಮ. ಅದಕ್ಕೆ ಹಾ ಯಾರೇ ಕುಡ್ದಿಲ್ವನ?
ಹ್ಞೂ ನೋಡು.
ಹಾ
ಅದಕ್ಕೆ ತಂಗಿ ಮನ್ಯಾಗ ಪೋರ್ಗಳ ಕೈಯ ಫೋನ್ ಕೊಡಬೇಡ್ರಿ. ನೋಡು ನಮ್ಮ ಮನ್ಯಾಗ ಒಂದು ಸೊಸಿ ಮ್ಯಾಗಲ್ಲ ಅದು ಚಂತನ ಫೋನ್ ಹಿಡ್ಕೊಂಡು ಕುಂಡಿರ್ತದ. ಬೇಡ ಫೋನ್ ಹಿಡ್ಕೋಬೇಡ ಅಂತ ಹೇಳ್ತೀನು, ಹೊಟ್ಟೆ ಕೇಳೋದಿಲ್ಲ. ಬರೀ ಟಿ ವಿ ಫೋನ ಟಿ ವಿ ಫೋನ. ಸುಣ್ಣು ಡಬ್ಬಿ ತಂದು ಕೊಡು ಅಂದ್ರೆ ತಾಸು ಆಯ್ತು ಹೇಳಿದ್ರೆ ತಂದು ಕೊಡಲಾಗ್ಯದ.
ಕೊಡ್ತಾರ ಬೇಡ್ತಾರೆ ಬಿಡು.
ಮರಿಗೆ ಮಣ್ಣಾಗ ಇಡ್ಲಿ ಅವತರದವು
ಏ ತಂಗಿ ನಿಮ್ಮ ಅವ್ವ ಸುಣ್ಣ ಡಬ್ಬಿ ತಂದು ಕೊಡ್ರಿ
ಅವೇನ್ ತಂದು ಕೊಡ್ತಾವ ಬಿಡ.
ಕೊಡ್ತಾರೆ ಕೊಡ್ತಾರೆ ಇರ್ತಾರೆ ತಗೋ, ಚಲೋ ಅದ ಇರ್ತಾರೆ ಕೊಡ್ತಾರೆ.
ಮಕ್ಕಳು ಚಲೋ ಹುಟ್ಟಬೇಕ ಬಾಯಿ, ಚಲೋ ಹುಟ್ಟಿದ್ರೆ ಚಂದ ಇರ್ತದೆ ಜೀವನ. ಇಂಥ ಹುಟ್ಟಿ ಕುಂಡಿರ್ತಾವೆ ಏನು ಮಾಡ್ತಿ? ಗಂಡ ನೋಡಿದ್ರೆ ಹಂಗ, ಮಕ್ಕಳು ನೋಡಿದ್ರೆ ಹಿಂಗ, ಸಾಕಾಗದ ನನಗರ.
ಅಯ್ಯ ಇಲ್ಲ ಬಿಡು, ಮಾಡ್ಬಿಡಿ ಬಾ, ತ್ರಾಸ ಮಾಡ್ಕೊಬಿಡುವ, ಹಂಗೆ ಮಾಡಿ ಹುಚ್ಚು ಅಂತಾರ ಮಾಡ್ಬಿಡಿ ಬಾ. ಮಕ್ಳು ಮೋತಿ ನೋಡಿ ಚಂದ ಇರು ನೀನು, ಮಾಡ್ಬಿಡಿ ಬಾ. ನಾ ಬರ್ಲಾ?
ಬಾ ಹ್ಞೂ ಯಾರ ಮುಂದೆ ಹೇಳ್ಬೇಡ ಮತ್ತ.
ಹಾ ಇಲ್ವಾ ಇಲ್ಲ, ಕಸ್ತೂರಿ ಬೆಲೆ ಹೊಂಟಿನ ಆಕಿ ಸ್ವಲ್ಪ ಹೇಳಿ ಬರ್ತೀನಿ.
ಹ್ಞೂ ಪಾಪ ಗರೀಬ್ ಅದಾವ ಪೋರಿ ಸುಮಾರು ಇತ್ತು ಬಾಯಿ.
ಇಬ್ಡಕ್ಕ ಮಾಡ್ದಾರ ಪಾಪ ಆಡ್ದಾರ ಕಳತ್ ನಮ್ಗೆ ಯಾಕೆ ಬೇಕಿವ?
ನಮ್ಗೆ ಯಾಕೆ ಬೇಕು? ಹ್ಞೂ ಸುಸ್ಮಿತಾ ಮುಂದೆ ಹೇಳಿ ಬರ್ತೀನಿ ನಾ.
ಹ್ಞೂ ಬರ್ಲಿ ಅಣ್ಣ?
ಹ್ಞೂ ನೀನು ನಡಿ, ನಾನು ಹೇಳಿ ಬರ್ತೀನಿ ಮತ್ತೆ.
ಇವ ಬರ್ತೀನಿ ಅವನ.
ಯಾರ ಮುಂದೆ ಹೇಳಲ್ಲ ತಂಗಿ, ಸುಸ್ಮಿತಾ ಒಬ್ಬಾಕಿನ ಮುಂದೆ ಹೇಳ್ತೀನಿ.
ಇಲ್ಲಿವ ಇಲ್ಲಿವ.
ಹ್ಞೂ.
ಏನು ಒಂದು ಧಾರಾವಾಹಿ ನೋಡೋಲ್ಲ ನಮ್ಮವ್ವ, ಒಂದು ಪಿಕ್ಚರ್ ನೋಡ್ಬಿಟ್ಟು ಸಲಗಳ ಏನು ಮಾಡೋದು? ಬರೀ ಕಿರ್ಕಿರಿ ಕಿರ್ಕಿರಿ, ಸುಣ್ಣ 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 ಅಲ್ಲಗತ್ತ. ಏನು ಸುಣ್ಣು? ಸುಣ್ಣ ಬೇಕಿಲ್ಲ, ತಗೋ ಸುಣ್ಣ. ಏನು ಸುಣ್ಣ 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 ಬಡ್ಕೊಳ್ಕತ್ತೀವಿ.